hdkote ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಗೆ ಒಳಪಡುವ ಹಿರೇಹಳ್ಳಿ ಗ್ರಾಮದಲ್ಲಿ ಸುರಿದ ಭಾರಿ ಬಿರುಗಾಳಿಗೆ ಬಾಳೆ ಬೆಳೆ ನಾಶವಾಗಿದೆ. ಇನ್ನು ಸರಿಸುಮಾರು ಐವತ್ತರಿಂದ ಎಪ್ಪತ್ತು ಎಕರೆಯಷ್ಟು ಬಾಳೆ ನಾಶವಾಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂದು ಇದೀಗ ರೈತರು ಕಣ್ಣೀರು ಸುರಿಸುವಂತಾಗಿದೆ. ಸರ್ಕಾರ ನಮಗೆ ಸೂಕ್ತ ಪರಿಹಾರವನ್ನ ಒದಗಿಸಬೇಕು, ಇಲ್ಲದಿದ್ದರೆ ನಮಗೆ ಸಾವೇ ಗತಿ ಎಂದು ರೈತರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಹೆಚ್ಚು ಕಮ್ಮಿ ಒಂದ್ ನೂರು ನೂರ ಒಂದ್ ಹದಿನೈದು ಈ ಸರೌಂಡಿಂಗ್ ಒಂದ್ ಹದಿನೈದು ಇಪ್ಪತ್ತು ಎಕರೆ ಉಂಟಾಗದ.
ವೇಸ್ಟೇ ಇದು.
ಏ ಜಾಸ್ತಿ ಹೊಂಟೋಗದ.
ಎಲ್ಲರೂ ಅಲ್ಲಿ ನಿಂತ್ಕೊತೀವಿ, ಒಂದು ಫೋಟೋ ತಕೊಬಿಡಿ ಸರ್ ಗ್ರೂಪ್ ಆಗಿ.
ನೂರು ಎಕರೆ ಹೋಗೋದು ಬಿಡು.
ಇಲ್ಲಿ ಇಲ್ಲಿ ಇರ್ತೀವಿ, ಇಳಿದು ಬಂದ್ರು ಇಲ್ಲಿ.
ಇಲ್ಲಿ ಈ ಒಂದೂವರೆ ಎಕರೆ, ಇಲ್ಲಿ ಎರಡು ಎಕರೆ, ತಿರ್ಗಾ ಅಲ್ಲಿ.
ಹಾ,
ಬಟ್ ಮಳೆ ಹೋಯ್ತಲ್ಲ ಈ ವರ್ಷದಲ್ಲ, ಎಲ್ಲಿ ಅಣ್ಣ ಈ ತರದೊಂದು ಗಾಳಿ ಬೀಸಿದಿಲ್ಲ.
ಹಾಂ.
ಮುಂಗಾರು ಮಳೆಯಲ್ಲಿ ಈ ತರ ಇದು.
ಇಲ್ಲ, ಏನ ಇನ್ನೊಂದ ಇನ್ನೊಂದು ಹತ್ತು ಇನ್ನೊಂದು ಹತ್ತು ಹದಿನೈದು ಅವ.
ನಮ್ಮಲ್ಲಿ ಒಂದು ಇಲ್ಲ, ನಿಮಗೆ ಹೊಂಟೋಗ.
ಗಾಳಿ ನಾನು ಈ ಸರ್ವಿಸಲ್ಲಿ ನೋಡಿದ್ದಿಲ್ಲ ಈ ಗಾಳಿ ಮಳೆ.
ಹ್ಞೂ, ಈ ಮಳೆ ಉಯ್ಯಂಗೆ ಇಲ್ಲ ಇದು.
ರಾತ್ರಿ ಮಳೆಯಿಂದ ಒಂದು ಇಪ್ಪತ್ತು ಎಕರೆ, ಒಂದು ಹದಿನೈದು ಎಕರೆ ಬಾಳೆ ಎಲ್ಲ ಆ, ಎಲ್ಲ ಹಾಸ್ಕೊಂಡಂಗೆ ಆಗಿದೆ ಈಗ ಬಿರುಗಾಳಿಯಿಂದ. ಸರ್ಕಾರದವರು ಒಂದು ಸ್ವಲ್ಪ ಅನುಮತಿಯಿಂದ ಎಲ್ಲರೂ ಸಹಾಯಧನವನ್ನು ಕೊಡಬೇಕಾಗಿ ವಿನಂತಿ. ಆದರೆ ಅವರ ನಮ್ಮ ಹೆಂಡತಿ ಮಕ್ಕಳೆಲ್ಲ ಬೀದಿಗೆ ಬಂದಿದ್ದಾರೆ. ಆದರೆ ಅದು ಸಾಲ ತೀರ್ಸೋಕ್ಕಾಗ್ದೇ ನಾಳೆ ದಿನ ವಿಷ ಕುಡಿ ವಿಷ ಕುಡಿಯೋ ಪರಿಸ್ಥಿತಿ ಆಗಿದೆ. ಆದ್ದರಿಂದ ಗೌರ್ಮೆಂಟ್ ಅಧಿಕಾರಿಗಳೆಲ್ಲ ಒಂದ್ ಸ್ವಲ್ಪ ಸಹಾಯ ಮಾಡಿ, ಮೇಲ್ಗಡೆ ಅಧಿಕಾರಿಗಳಿಗೆ ಒಂದು ಸ್ವಲ್ಪ ವಿನಂತಿ ಮಾಡಿ, ಅದು ಇದನ್ನು ಪರಿಹಾರ ಧನವನ್ನು ಆದಷ್ಟು ಬೇಗ ಅದು ರೈತರಿಗೆ ತಲುಪಿಸಬೇಕಾಗಿ ವಿನಂತಿ.
ಊಟನೂ ತಿಂದಿಲ್ಲ, ಏನು ತಿಂದಿಲ್ಲ.
ಹೋದ ನೀವು.
ನೋಡಿ ಸರ್,
ಸರ್, ನೀವೊಂದ್ ಸ್ವಲ್ಪ ನೀವೊಂದ್ ಸ್ವಲ್ಪ ಸೇರ್ಸ್ ಮಾತಾಡ್ಬಿಡಿ ಒಂಚೂರ.
ಇನ್ನೇನೋ ಹೋದಂಗೆ ಸಾವು.
ಇವು ನಂಗೆ ಇವು
ಇನ್ನೊಂದ್ ಸ್ವಲ್ಪ ನೀವೊಂದ್ ಸ್ವಲ್ಪ ಸೇರ್ಸ್ ಮಾತಾಡಿ.
ಅವ್ರು ಮಾಡ್ಕೋತಾರ ಬಿಡು,
ಅವ್ರು ಮಾಡ್ಕೋತಾರ, ಇದು
ಹಾ
ಅದೆಲ್ಲನೇ ಅವ್ರು ಮಾಡ್ಕೋತಾರ,
ಮಾತಾಡಂಗಿಲ್ಲ, ಅಲ್ಲೇ ಮಾಡ್ಕೊಬಿಡ್ತಾರ ಅವರು.
ಹಾ
ಅವರೇ ಮಾಡ್ತಾರ ಬಿಡು ಆಮೇಲೆ ಅದೆಲ್ಲ.
ನೀವು ಬ
ಹೆಚ್ಚು ಕಮ್ಮಿ ಒಂದ್ ನೂರು ನೂರ ಒಂದ್ ಹದಿನೈದು ಈ ಸರೌಂಡಿಂಗ್ ಒಂದ್ ಹದಿನೈದು ಇಪ್ಪತ್ತು ಎಕರೆ ಉಂಟಾಗದ.
ಇನ್ನು ವೇಸ್ಟೇ ಇದು.
ಏ ಜಾಸ್ತಿ ಹೊಂಟೋಗದ.
ಎಲ್ಲರೂ ಅಲ್ಲಿ ನಿಂತ್ಕೊತೀವಿ, ಒಂದು ಫೋಟೋ ತಕೊಬಿಡಿ ಸರ್ ಗ್ರೂಪ್ ಆಗಿ.
ನೂರು ಎಕರೆ ಹೋಗೋದು ಬಿಡು.
ಇಲ್ಲಿ ಇಲ್ಲಿ ಇರ್ತೀವಿ, ಇಳಿದು ಬಂದ್ರು ಇಲ್ಲಿ.
ಇಲ್ಲಿ ಈ ಒಂದೂವರೆ ಎಕರೆ, ಇಲ್ಲಿ ಎರಡು ಎಕರೆ, ತಿರ್ಗಾ ಅಲ್ಲಿ.
ಹಾ,
ಬಟ್ ಈ ಮಳೆ ಹೋಯ್ತಲ್ಲ ಈ ವರ್ಷದಲ್ಲ, ಎಲ್ಲಿ ಅಣ್ಣ ಈ ತರದೊಂದು ಗಾಳಿ ಬೀಸಿದಿಲ್ಲ.
ಹಾಂ.
ಮುಂಗಾರು ಮಳೆಯಲ್ಲಿ ಈ ತರ ಇದು.
ಹೊಲಕ್ ಬಂದ್ರೆ.
ಇಲ್ಲ.
ಏನ ಇನ್ನೊಂದ
ಎಲ್ಲ ಗಾಳಿ ಮಳೆಗೆಲ್ಲ ಬಿರುಗಾಳಿಗೆಲ್ಲ ರಾತ್ರಿ ಮಳೆಗಾಲ ಹೋಗಿ ಎಲ್ಲ ನಸ ಆಗಿ ಏನು ಚೂರು ಒಂದು ಕೊನೂ ಇಲ್ಲ, ಎಲ್ಲ ಮುಗ್ದೋಗವ. ನಾವೀಗೆಲ್ಲ ಸಾಲ ಸೂಲ ಮಾಡಿ ಹಾಕಿರೋದು. ಈಗ ನಾವು ಬೆಳೆ ಪರಿಹಾರ ಕೊಡಿದವ್ರು ನಮ್ಗೆ ಪ್ರಾಣ ಹೊಂಟೋಯ್ತು. ಈ ಸಾಲ ತೀರ್ಸೋಕ್ಕಾಗ್ತಿಲ್ಲ. ಆದಷ್ಟು ನಮಗೆ ಗೌರ್ಮೆಂಟಿಂದ ನಮ್ಗೆ ಸಹಾಯ ಉಳಿಸಿ ಮಾಡಿಕೊಡಿ, ಶ್ರಮವಹಿಸಿ ಭಾರಿ ತೊಂದರೆ ನಾವು ಸಾಲ ಸಂಘ ಪಂಘ ಎಲ್ಲ ತಗೊಬಿಟ್ಟು ಭಾರಿ ಸಾಲ ಮಾಡಿ ಅಂತ ಹೇಳಿ.
ಸಂಘದಲ್ಲೆಲ್ಲ ದುಡ್ಡು ತಂದು ಹಾಕಿ ನೀನು.
ಹೋಬಳಿ ನಮ್ಮ ರ ನಮ್ಮ ತಾ ರತ್ನಮ್ಮ ಅವ್ರ ಹೆಸರಲ್ಲಿ ಜಮೀನಿದ್ದು, ನಾವು ಕಸ್ಬಾ ಹೋಬಳಿ ನಮ್ಮ ರ ನಮ್ಮ ತಾ ರತ್ನಮ್ಮ ಅವ್ರ ಹೆಸರಲ್ಲಿ ಜಮೀನಿದ್ದು, ನಾವು ಮಕ್ಕಳು ನಾಲ್ಕು ಜನ ಇದ್ದು, ನಮ್ಮ ನೆನ್ನೆ ಬಿರುಗಾಳಿ ಎಲ್ಲ ಬಂದು ಬಾಳೆ ಎಲ್ಲ ಹಾಳಾಗಿದೆ. ನಮ್ಗೆ ಸೂಕ್ತ ಕ್ರಮ ತಗೊಂಡು ನಮ್ಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಸೇರಿ ನಮ್ಗೆ ಸೂಕ್ತ ಪರಿಹಾರ ಕೊಟ್ಟು ನಮಗೆ ಒಂದು ಇದು ಮಾಡಬೇಕು.
ಊಟನೂ ತಿಂದಿಲ್ಲ, ಏನು ತಿಂದಿಲ್ಲ.
ಹೋದ ನೀವು.